ಹರೇ ಕೃಷ್ಣ ಹರೇ ರಾಮ ಅಂದ ತಕ್ಷಣ ನೆನಪಾಗೋದು ಕೃಷ್ಣನ ದೇವಸ್ಥಾನ. ಹೌದು, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿರುವ ಇಸ್ಕಾನ್ ಟೆಂಪಲ್ಗೆ ಇಪ್ಪತ್ತೈದು ವರ್ಷಗಳ ಸಂಭ್ರಮಾಚರಣೆ. ಇಸ್ಕಾನ್ ಟೆಂಪಲ್ನಲ್ಲಿ ಇರುವ ಕೃಷ್ಣನಿಗಾಗಿ ವಿಶೇಷ ಪೂಜೆ ಅಲಂಕಾರ ಕಳೆದ ಹತ್ತು ದಿನಗಳಿಂದ ನಡೀತಾ ಇದೆ. ಈ ವರ್ಷ ಇಪ್ಪತ್ತೈದು ವರ್ಷ ಆಗಿದೆ ಇಸ್ಕಾನ್ ಟೆಂಪಲ್ಗೆ. ಹಾಗಾದರೆ ಸಂಭ್ರಮಾಚರಣೆಯಲ್ಲಿ ಇದೆ. ಹಾಗಾದರೆ ಕೃಷ್ಣನಿಗಾಗಿ ಏನೆಲ್ಲ ವಿಶೇಷ ಅಲಂಕಾರ ಮಾಡಲಾಗಿದೆ, ಅರ್ಚಕರು ಏನು ಹೇಳ್ತಾರೆ, ಹಾಗೆ ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ, ಭಕ್ತಾದಿಗಳು ಏನು ಹೇಳ್ತಾರೆ ಎಂಬುದನ್ನು ನೋಡ್ಕೊಂಬರೋಣ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ನಾನು ಬೆಂಗಳೂರಿನ ಇಸ್ಕಾನ್ ಟೆಂಪಲ್ನಲ್ಲೇ ಇರುವೆ. ಇಪ್ಪತ್ತೈದು ವರ್ಷಗಳ ಸಂಭ್ರಮ ಇರುವ ಹಿನ್ನೆಲೆ ಕೃಷ್ಣನಿಗೆ ಹಾಗೆ ರಾಧೆಗೆ ವಿಶೇಷ ಪೂಜೆ ಅಲಂಕಾರ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಇಪ್ಪತ್ತೈದು ವರ್ಷಗಳ ಸಂಭ್ರಮ ಆಚರಣೆ ಹಿನ್ನೆಲೆ ಬೆಳಿಗ್ಗೆಯಿಂದನೇ ವಿಶೇಷ ಪೂಜೆ ಅಲಂಕಾರ ನಡೀತಾ ಇದೆ. ಹಾಗೆ ಸಾವಿರಾರು ಭಕ್ತಾದಿಗಳು ಸಹ ಭೇಟಿ ಕೊಡ್ತಾ ಇದ್ದಾರೆ, ಬಂದು ದರ್ಶನ ಪಡಿತಾ ಇದ್ದಾರೆ. ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಸುಂದರವಾಗಿ ಒಂದು ಕೃಷ್ಣನಿಗೆ ಅಲಂಕಾರ ಮಾಡಲಾಗಿದೆ ಅಂತಲೂ ಸಹ. ಒಟ್ಟಿನಲ್ಲಿ ಸಡಗರ ಸಂಭ್ರಮದಿಂದ ಈ ಒಂದು ಸಂಭ್ರಮಾಚರಣೆ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ಇಪ್ಪತ್ತೈದು ವರ್ಷ ಸಂಭ್ರಮಾಚರಣೆ ಇರುವ ಇರುವ ಹಿನ್ನೆಲೆ ಕಳೆದ ಒಂದು ವಾರದಿಂದ ದೇವರಿಗೆ ವಿಶೇಷ ಪೂಜೆ ಅಲಂಕಾರ ನಡೀತಾ ಇದೆ. ಸಾವಿರಾರು ಭಕ್ತಾದಿಗಳು ಬಂದು ಭೇಟಿ ಕೊಡ್ತಾ ಇದ್ದಾರೆ. ನಮ್ಮ ಬೆಂಗಳೂರು, ನಮ್ಮ ರಾಜ್ಯ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳು, ರಾಜ್ಯಗಳಿಂದ ಬಂದು ಭಕ್ತಾದಿಗಳು ಬ ಭೇಟಿ ಕೊಡ್ತಾ ಇದ್ದಾರೆ. ಹಾಗೆ ದೇವ್ ಇಸ್ಕಾನ್ ಟೆ ದೇವಸ್ಥಾನಕ್ಕೆ ಬಂದು ಹರೇ ರಾಮ ಹರೇ ಕೃಷ್ಣ ಎಂದು ನೂರ ಒಂದು ಬಾರಿ ಅನ್ನೋ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ಅಲಂಕಾರ ನಡೀದೆ. ದೇವರಿಗಾಗಿ ದಿನನಿತ್ಯ ಪಲ್ಲಕ್ಕಿ ಉತ್ಸವ ಸಹ ನಡೀತಾ ಇದೆ. ಹಾಗೆ ಸಂಜೆ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಮಾಡಲಾಗ್ತಾ ಇದೆ ಅಂತಲೂ ಹೇಳ್ಬೋದು. ಹಾಗೆ ಬಂದಿರುವ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲಾಗ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ಒಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಇರುವ ಇಸ್ಕಾನ್ ಟೆಂಪಲ್ಗೆ ವಿಶೇಷ ಪೂಜೆ ಅಲಂಕಾರ ನಡೀತಾ ಇದೆ. ಒಟ್ಟು ಇಪ್ಪತ್ತೈದು ವರ್ಷಗಳು ಕಳೆದಿದೆ ಅಂತಲೂ ಸಹ ಹೇಳ್ಬೋದು. ಒಟ್ಟಿನಲ್ಲಿ ಗೋಲ್ಡಿಂದನೇ ಮಾಡಿದ್ದಾರೆ, ಗೋಲ್ಡ್ ಅಂತ ಅನ್ನೋ ರೀತಿಯಲ್ಲಿ ವಿಶೇಷವಾದ ಒಂದು ರೀತಿಯಲ್ಲಿ ಈ ಒಂದು ಇಸ್ಕಾನ್ ಟೆಂಪಲ್ ಕಂಡುಬರ್ತಾ ಇದೆ. ಈ ಒಂದು ಗರ್ಭದ ಗುಡಿಯಲ್ಲೂ ಸಹ ಒಂದು ಗೋಲ್ಡಿಂದನೇ ರೆಡಿ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ಗರ್ಭದ ಗುಡಿಯನ್ನು ಅಷ್ಟು ಸುಂದರವಾಗಿ ಎಲ್ಲೂ ಇಲ್ಲ, ಇಲ್ಲೇ ಬೆಂಗಳೂರಲ್ಲಿ ಈ ಥರ ಒಂದು ಪ್ಲೇಸ್ ಎಲ್ಲೂ ಇಲ್ಲ ಅಂತಲೂ ಸಹ ಹೇಳ್ತಾ ಇದ್ದಾರೆ ಬಂದಿರುವ ಭಕ್ತಾದಿಗಳು. ಒಟ್ಟಿನಲ್ಲಿ ಬೆ ಸುಂದರವಾಗಿ ಅಲಂಕಾರ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಇಲ್ಲಿ ಇರುವವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅರ್ಚಕರನ್ನ, ಭಕ್ತಾದಿಗಳನ್ನ ಎಲ್ಲರನ್ನೂ ಸಹ. ಅವ್ರು ಏನು ಹೇಳ್ತಾರೆ ಕೇಳೋಣ. ಒಟ್ಟಿನಲ್ಲಿ ಹಾಯ್, ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ? ನಿಮ್ಮ ಹೆಸರೇನು?
ನನ್ನ ಹೆಸರು ಅದಿತಿ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಬ್ಯಾಂಗ್ಳೂರಿಂದನೇ.
ಬೆಂಗಳೂರಿಂದನೇ ಬಂದಿದ್ದೀರಾ. ಇಸ್ಕಾನ್ ಟೆಂಪಲಿಗೆ ಬಂದಿದ್ದೀರಾ, ದರ್ಶನ ಪಡೀತಾ ಇದ್ದೀರಾ ದೇವ್ರದ್ದು, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಭಾಳ ಅದ್ಭುತವಾಗಿದೆ.
ತುಂಬ ಅದ್ಭುತ ಇದೆ.
ಹಾಂ, ಇಲ್ಲ ಇಲ್ಲ.
ಫಸ್ಟ್ ಟೈಮಾ? ಪ್ರತಿ ಸಲ ಬರ್ತಾ ಇರ್ತೀರಾ? ಇಪ್ಪತ್ತೈದು ವರ್ಷ ಆಗಿದೆ, ಬಂದಿದ್ದೀರಾ ದರ್ಶನ ಪಡೋದಕ್ಕೆ ಈ ಒಂದು ಇಸ್ಕಾನ್ ಟೆಂಪಲ್ ಓಪನ್ ಆಗಿ, ಏನು ಹೇಳ್ತೀರಾ?
ಆಮ್, ಇದು ಭಾಳ ವಂಡರ್ಫುಲ್ ವಿಷಯ. ಹಾಂ.
Thank you. Okay ಅಮ್ಮ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಯಲಹಂಕದಿಂದ ಬಂದಿರೋದು. ಸೊ ಆ್ಯಕ್ಚುಲಿ ನಾವು ಪ್ರತಿ ವರ್ಷ ಬರ್ತಿರ್ತೀವಿ, ಪ್ರತಿ ಯಾವಾಗಲೂ ವಿಶೇಷವಾದ ಪೂಜೆ ಇದ್ದಾಗೆಲ್ಲ ಬರ್ತಿರ್ತೀವಿ. ಸೊ ಕೃಷ್ಣನ ಲೀಲೆ ಮತ್ತು ಅವ್ರ ಚಮತ್ಕಾರ ಏನು ವಿಶೇಷ, ತುಂಬ ಅದ್ಭುತವಾಗಿದೆ, ಏನೂ ಹೇಳೋಕ್ಕಾಗಲ್ಲ, ಅಷ್ಟೊಂದು ಇದಿದೆ. ಸೊ ತುಂಬ ಚೆನ್ನಾಗಿದೆ ಸ್ಟೋರಲ್ಲಿ.
ಇಪ್ಪತ್ತೈದು ವರ್ಷ ಕಳೆದಿದೆ, ಪ್ರತಿ ವರ್ಷನೂ ಬರ್ತಿರ್ತೀರಾ?
ಹಾಂ, ಇಪ್ಪತ್ತೈದು ವರ್ಷ ಕಳಿಸಿದೆ. ಹಾಂ, ಪ್ರತಿ ವರ್ಷ ಬರ್ತಿರ್ತೀವಿ. ಹ್ಞೂ, ಹಾಂ, ಖಂಡಿತ.
ತುಂಬ ಖುಷಿ ಆಗ್ತಾ ಇದೆಯಲ್ವಾ? ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಅಂತ.
ಓಕೆ, ನೋ ಕೇಳಿದ್ರಲ್ಲ, ಒಟ್ಟಿನಲ್ಲಿ ಸಡಗರ ಸಂಭ್ರಮದಿಂದ ಬೆಳಿಗ್ಗೆಯಿಂದನೂ ಸಹ ಸಾವಿರಾರು ಭಕ್ತಾದಿಗಳು ಬಂದು ಭೇಟಿ ಕೊಡ್ತಾ ಇದ್ದಾರೆ. ಹಾಗೆ ಮಾತಾಡಿಸ್ತಾ ಹೋಗ್ತೀನಿ ಇಲ್ಲಿನ ಅರ್ಚಕರನ್ನ, ಅವ್ರು ಏನು ಹೇಳ್ತಾರೆ ಕೇಳೋಣ. ಮ ನಮಸ್ತೆ ಸರ್. ಹಾಯ್ ಸರ್, ನಮಸ್ತೆ. ಎಲ್ಲಿ? ಓಕೆ ಸರ್, ಈಗ ಇಸ್ಕಾನ್ ಟೆಂಪಲಲ್ಲಿ ಇಪ್ಪತ್ತೈದು ವರ್ಷಗಳ ಒಂದು ಸಂಭ್ರಮಾಚರಣೆ ನಡೀತಾ ಇದೆ. ಒಂದು ಎಷ್ಟು ದಿನ ನಡೀತಾ ಇದೆ, ಬ್ರಹ್ಮೋತ್ಸವ ಯಾವತ್ತಿರುತ್ತೆ, ಇಪ್ಪತ್ತೈದು ವರ್ಷ ಆಗಿದೆ, ಯಾವ ದಿನ ಅಂತೆಲ್ಲ ಹೇಳ್ಬೋದಾ?
ಓಕೆ, ಸೊ ಇಪ್ಪತ್ತೈದು ವರ್ಷನ ವರ್ಷ ವರ್ಷ ಆಗಿದೆ, ಟ್ವೆಂಟಿ ಫೈವ್ ಇಯರ್ಸು ಇಸ್ಕಾನಿಗೆ. ಸೊ ಬ್ರಹ್ಮೋತ್ಸವ ಅಂದರೆ ಎವ್ರಿ ಇಯರ್ ಸೆಲೆಬ್ರೇಟ್ ಮಾಡ್ತಾರೆ. ಇಸ್ಕಾನ್ ಸ್ಟಾರ್ಟ್ ಆಗಿದೆ ಆವಾಗಿಂದ ಎವ್ರಿ ವರ್ಷ ಸೆಲೆಬ್ರೇಟ್ ಮಾಡ್ತಾರೆ ಆ ದಿನ. So ten day twelve days ಆಗುತ್ತೆ ಇದು. ಸೊ ಅದಕ್ಕೆ ಬ್ರಹ್ಮೋತ್ಸವ ನಾವು ಹೇಳ್ತೀವಿ. ಮತ್ತು ಬ್ರಹ್ಮೋತ್ಸವ ಸ್ಪೆಷಲ್ ಅಂದರೆ ನಿಮಗೆ ಇದು ಸ್ಟಾರ್ಟ್ ಆಗಿದೆ ಬ್ರಹ್ಮ ಬ್ರಹ್ಮದೇವ್ ಸ್ಟಾರ್ಟ್ ಮಾಡಿದ್ದಾರೆ ಇದನ್ನ, ಅದಕ್ಕೆ ಬ್ರಹ್ಮೋತ್ಸವ ಅಂತೀವಿ ಇದನ್ನ. ಸೊ ಯಾ,
ಕೃಷ್ಣನ ಬ್ರಹ್ಮೋತ್ಸವ ನಡೆಯುತ್ತೆ, ಯಾವತ್ತು ನಡೆಯುತ್ತೆ ಸರ್ ಈ ವರ್ಷ ಅಂತ?
ಅದು ಈ ವರ್ಷ from twenty first in ಏಪ್ರಿಲಿಂದ ಮೇ ಥರ್ಡ್ ತನಕ.
May ಫಸ್ಟಾ? ಏಪ್ರಿಲ್ ಯಾವ ದಿನ ಮೇನ್?
ಮೇನ್ ದಿನ ಈ ವರ್ಷ ನಾಲ್ಕು ದಿನ ಇದೆ. ನಿನ್ನೆ ಒಂದಿತ್ತು, ಮಹಾಪಲ್ಲಕ್ಕಿ ಇತ್ತು ನಿನ್ನೆ. ಮತ್ತು ಇವತ್ತು ಮತ್ತು ನಿನ್ನೆ ಮಹಾ ಕುಂಭ ಮಹಾ ಅಭಿಷೇಕ ಇತ್ತು. ನಿನ್ನೆ ಇತ್ತು ಶ್ರೀನಿವಾಸ ಗೋವಿಂದಾಗೆ, ಮತ್ತು ಇವತ್ತು ನರಸಿಂಹ ಪ್ರಹ್ಲಾದ್ ಪ್ರಹ್ಲಾದ್ ನರಸಿಂಹಗೆ ಇತ್ತು. ಮತ್ತು on third of sorry on second of May ಕೃಷ್ಣಗೆ ಇದೆ. ಕೃಷ್ಣ ಮತ್ತು ಗೌರಾಂಗ ಮತ್ತು ಬಲರಾಮಿಗೆ ಇದೆ, ಕೃಷ್ಣ ಬಲರಾಮಿಗೆ.
ಓಕೆ ಸರ್, ಇನ್ನೆಲ್ಲ ಏನೆಲ್ಲ ವಿಶೇಷತೆ ಇರುತ್ತೆ
ಮತ್ತು ಕಲ್ಯಾಣೋತ್ಸವ ಇದು ಇತ್ತು ಇವತ್ತು, ಅದು ಆಯಿತು ಇವಾಗ, ನೀವು ನೋಡ್ಕೊಬೋದು ಅಲ್ಲಿ. ಮತ್ತು ಇವತ್ತು ಮತ್ತು ಪಲ್ಲಕ್ಕಿ ದಿನ ಇರುತ್ತೆ, ದಿನ ಪಲ್ಲಕ್ಕಿ ಇರುತ್ತೆ. ಮತ್ತು ಬೇರೆ ಬೇರೆ ಇದು ಬರ್ತಾರೆ, ನಿಮಗೆ ಸ್ವಾಮೀಜಿ ಯಾರು ಬರ್ತಾರೆ ಇದು ಪಾಟ್ ಇಲ್ಲಿ ನಮಗೆ ಇದು ಮಾಡೋಕ್ಕೆ. ಸೊ ಅದನ್ನು ಇರುತ್ತೆ.
ಸರ್? ಇದು ತೆಪ್ಪೋತ್ಸವ ಎಲ್ಲ ನಡೆಯುತ್ತಾ?
ಎಸ್, ತೆಪ್ಪೋತ್ಸವ ಲಾಸ್ಟ್ ದಿನ ಇರುತ್ತೆ. ಆವಾಗ ಗಾಡ್ನ ಅಲ್ಲಿ ಬೋಟ್ ಫೆಸ್ಟಿವಲ್ ಇರುತ್ತೆ, ಅದು ತೊಗೊಂಡು ಹೋಗ್ತಾರೆ, ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿ ಮತ್ತು ನಾವು ಅಲ್ಲಿ ಸ್ನಾನ ಮಾಡ್ಬೋದು. ಮತ್ತು ಇಲ್ಲಿ ಒಂದು ರ್ಯಾಂಪ್ ಹಾಕ್ತಾರೆ, ರ್ಯಾಂಪ್ ಹಾಕಿ ಫುಲ್ ರ್ಯಾಂಪ್ ಹಾಕಿ ಎಲ್ಲ ಥೌಸಂಡ್ ಏಯ್ಟ್ ಕಲಶ ಇರುತ್ತಲ್ಲ, ಪೂಜೆ ಮಾಡಿ ಅದನ್ನು ಎಲ್ಲ ಮೇಲೆ ಆ ನೀರನ್ನ ಹಾಕ್ತಾರೆ. ಸೊ ಅದು ಒಂದು ತುಂಬ ತುಂಬ ಇದಾಗಿರುತ್ತೆ.
ನೋಡೋಕ್ಕೆ ಚಂದ ಇರುತ್ತೆ, ಖುಷಿ ಆಗುತ್ತೆ.
ಸೊ ನೋಡೋಕ್ಕಂದರೆ ಫುಲ್ ಇರುತ್ತೆ, ಫುಲ್ ನೀವು ಅದ್ಮೇಲೆ ಹಾಕ್ಬಿಡ್ತೀರ ಫುಲ್ ಫುಲ್ ಎಸ್.
ಹಾಂ, ನೀನು thank you sir. ನೀವು ನೋಡ್ತಾ ಇರ್ಬೋದು, ನಮ್ಮ ರಾಜ್ಯ ಹೊರತುಪಡಿಸಿದಂತೆ ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಕಂಟ್ರಿಯಿಂದನೂ ಸಹ ಎಲ್ಲ ಬಂದು ಇಸ್ಕಾನ್ ಟೆಂಪಲ್ ಭೇಟಿ ಕೊಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಸಾವಿರಾರು ಬ ಭಕ್ತಾದಿಗಳು ಪ್ರದರ್ಶನ ಪಡ್ತಾ ಪಡಿತಾ ಇದ್ದಾರೆ ಅಂತಲೂ ಹೇಳ್ಬೋದು. ನೀನು ಗಮನಿಸ್ತಾ ಇರ್ಬೋದು. ಒಟ್ಟು ಬೆಂಗಳೂರಲ್ಲಿ ಇಸ್ಕಾನ್ ಟೆಂಪಲ್ ತುಂಬ ವಿಶೇಷ. ಈಗ ನಮ್ಮ ರಾಜ್ಯ ಹೊರತುಪಡಿಸಿ ಬೇರೆ ಕಂಟ್ರಿ ರಾಜ್ಯಗಳಿಂದ ಎಲ್ಲ ಸಹ ಕಡೆನೂ ಸಹ ಬಂದು ಈ ಒಂದು ಇಸ್ಕಾನ್ ಟೆಂಪಲ್ ದರ್ಶನ ಪಡಿತಾರೆ, ದೇವ್ರ ದರ್ಶನ ಪಡಿತಾರೆ. ಈ ಒಂದು ಇಸ್ಕಾನ್ ಟೆಂಪಲು ಗರ್ಭದ ಗುಡಿ ಗೋಲ್ಡ್ ಅಲ್ಲೇ ಮಾಡಿದ ರೀತಿಯಲ್ಲದೆ ಗೋಲ್ಡ್ ಕಲರಿಂದ ಫುಲ್ಲು ಲುಕ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೂ ಸಹ ಹೇಳ್ಬೋದು. ಹಾಗೆ ತುಂಬ ತುಂಬ ಅಂದರೆ ತುಂಬ ಸುಂದರವಾಗಿ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಗ ಹೊರಗಡೆ ಬಂದ ಬಂದವರೆಲ್ಲ ತುಂಬ ಗಮನಿಸ್ತಾ ಇದ್ದಾರೆ ಈ ಒಂದು ಇಸ್ಕಾನ್ ಟೆಂಪಲ್ನ ಅಂತಲೂ ಹೇಳ್ಬೋದು. ಬಂದು ಎಲ್ಲರೂ ಸಹ ದರ್ಶನ ಪಡೀತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಆ ಒಟ್ಟಿನಲ್ಲಿ ಸಡಗರ ಸಂಭ್ರಮದಿಂದ ಇಪ್ಪತ್ತೈದು ವರ್ಷದ ಒಂದು ವರ್ಷ ಸಂಭ್ರಮಾಚರಣೆ ಬೆಂಗಳೂರಲ್ಲಿ ನಡೀತಾ ಇದೆ, ಬೆಂಗಳೂರಿನ ಇಸ್ಕಾನ್ ಟೆಂಪಲಲ್ಲಿ ಅಂತಲೂ ಹೇಳ್ಬೋದು. ಇಲ್ಲಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಶಾಂತಿಯುತವಾಗಿ ಎಲ್ಲರೂ ಸಹ ಬಂದು ಆ ದರ್ಶನ ಪಡೀತಾ ಇದ್ದಾರೆ, ದೇವರ ದರ್ಶನ ಅಂತಲೂ ಸಹ ಹೇಳ್ಬೋದು. ಇನ್ನು ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ನಮಸ್ತೆ. ಎಲ್ಲಿಂದ ಬಂದಿದ್ದೀರಾ?
K G F.
K G F ಇಂದ ಕೆ ಜಿ ಎಫ್ ಇಂದ ಬಂದಿದ್ದೀರಾ? ಓಕೆ, ಏನು ಹೇಳ್ತೀರಾ ಇಸ್ಕಾನ್ ಟೆಂಪಲ್ ನೋಡಿದ್ರಿ?
ನೀವೇ ನೋಡ್ತಿದ್ದೀರಾ ಕೃಷ್ಣಂಗೆ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ. ನೀವು ಯೂಶ್ವಲಿ ಇಷ್ಟು ಮುದ್ದಾಗಿ ಕೃಷ್ಣನ ಈ ಥರ ಅಲಂಕಾರ ಮಾಡೋದು ನೀವೆಲ್ಲೂ ನೋಡಿರ್ಲ ನೋಡಿರಲ್ಲ ಅಂತ ಅನ್ಸುತ್ತೆ. ಸೊ ನೀವು ಕೃಷ್ಣನ ದರ್ಶನ ಪಡ್ಕೊಂಡು ಹೋಗಿ ಪ್ರಸಾದಂ ತಗೊಳ್ಳಿ.
ಹಾ, ದರ್ಶನ ಪಡೆದೆ. ನೀವು ದರ್ಶನ ಪಡೆದ್ರಾ?
ಹಾಂ, ಕಂಡು
ಓಕೆ, ಏನು ಹೇಳಕ್ ಇಷ್ಟಪಡ್ತೀರಾ? ಇಷ್ಟೊಂದು ಸುಂದರವಾಗಿ ಅಲಂಕಾರ ಎಲ್ಲ ಗೊಂಡಿದೆಲ್ಲ.
ಆ, ಹೌದು, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಯಾವಾಗಲೂ ನಾಮಸ್ಮರಣೆ ಆಗ್ತಾನೆ ಇರುತ್ತೆ. ಯೂಶಲಿ ಟೆಂಪಲ್ಸಲ್ಲಿ ನಾವು ಎಲ್ಲ ಕಡೆ ನೋಡ್ತಿರ್ಬೋದು, ಎಲ್ಲ ಮರ್ತೋಗಿರ್ತಾರೆ ಅಂದರೆ ನಾಮಸ್ಮರಣೆ ಮಾಡ್ತಿರೋದನ್ನ. ಆ್ಯಕ್ಚುಲಿ ಟೆಂಪಲ್ಸಲ್ಲಿ ಎರಡೂ ಆಗ್ತಿರ್ಬೇಕಂತೆ ಜೊತೆ ಜೊತೆಗೆ, ಏನು ನಾಮಸ್ಮರಣೆ ಆಗಿರ್ಬೋದು, ಕೃಷ್ಣನ ಬಗ್ಗೆ ಆ, ಏನು ಅವ್ರ ಬಗ್ಗೆ ಮಾತಾಡೋದು, ಅವ್ರ ಪಾಸ್ಟ್ ಟೈಮ್ಸ್ ಆಗಿರ್ಬೋದು, ಅದೆಲ್ಲ ಕೇಳ್ತಾನೆ ಇರಬೇಕಂತೆ. ಸೊ ಈ ಟೆಂಪಲಲ್ಲಿ, ಇಸ್ಕಾನ್ ಟೆಂಪಲ್ಸಲ್ಲಿ ಎಲ್ಲೋ ಹೋದ್ರೂ ಅದು ನಡೀತಾ ಇರುತ್ತೆ. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ.
Thank you. Okay, ನಮಸ್ತೆ. ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಿಂದಾನೆ.
ಬೆಂಗಳೂರಿಂದನಾ? ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ.
ಎಷ್ಟು ವರ್ಷಕ್ಕೆ ಎಷ್ಟು ಸಲ ಬರ್ತೀರಾ?
ಮೂರು ನಾಲ್ಕು ಸತಿ ಅಟ್ಲೀಸ್ಟ್.
ಓಕೆ, ಇವ ಈ ಬ ಸಿಲಿಕಾನ್ ಸಿಟಿಯಲ್ಲಿರುವ ಒಂದು ಇಸ್ಕಾನ್ ಟೆಂಪಲ್ಗೆ ಇಪ್ಪತ್ತೈದು ವರ್ಷ ಆಗಿದೆ, ಸಂಭ್ರಮಾಚರಣೆ ನಡೀತಾ ಇದೆ, ಬ್ರಹ್ಮೋತ್ಸವ ನಡೀತಾ ಇದೆ. ಏನು ಹೇಳ್ತೀರಾ?
ತುಂಬ ಖುಷಿಯಾಗಿದೆ, ಅದಕ್ಕೆ ಇವತ್ತು ಬಂದಿರೋದು.
ಇಲ್ಲಿ ಬಂದರೆ ಏನು ಅನ್ಸುತ್ತೆ ನಿಮಗೆ?
ತುಂಬ ಖುಷಿ.
ಏನೋ ಒಂದು ನೆಮ್ಮದಿ ಸಿಕ್ಕಂಗಾಗುತ್ತಲ್ಲ.
ಹೌದು.
ಓಕೆ, ಅದರಿಂದ ಬಂದು ದರ್ಶನ ಪಡೀತಾ ಇದ್ದೀರಾ.
ಹಾಂ,
ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹರೇ ಕೃಷ್ಣ ಎಲ್ಲ ಹ್ಯಾಪಿಯಾಗಿ.
ಕೃಷ್ಣ ಕೃಷ್ಣ ಹರೇ ಕೃಷ್ಣ ಅಂತ.
ಹಾಂ, ನಿಧಿನಾ ನಿಧಿನಾ ನಿಧಿನಾ.
ಓಕೆ, ನಿಮ್ಮ ಹೆಸರು? ಹಾಂ, ಓಕೆ. ನೋಡಿದ್ರಲ್ಲ, ತುಂಬ ಜನ ಬಂದು ದರ್ಶನ ಪಡೀತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಹಾಗೆ ಮಾತಾಡಿಸ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು, ಸಾವಿರಾರು ಭಕ್ತಾದಿಗಳು ಸಹ ಬಂದು ಭೇಟಿ ಕೊಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಕೇಳಿದ್ರಲ್ಲ, ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತಲೂ ಹೇಳ್ಬೋದು. ನೀನು ನೀವು ನೋಡ್ಬೋದು, ಭಕ್ತಾದಿಗಳು ಬಂದು ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳಿ ದರ್ಶನ ಪಡೀತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕೃಷ್ಣನಿಗೆ ಕೃಷ್ಣನ ಪ್ರಿಯವಾದ ಭಕ್ ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಇನ್ನು ನಮ್ಮ ಜಿಲ್ಲೆ ರಾಜ ದೇಶ ಸೇರಿದಂತೆ ಬೇರೆ ಬೇರೆ ಕಡೆಯಿಂದನೂ ಸಹ ಬಂದು ದರ್ಶನ ಪಡೀತಾರೆ, ಕೃಷ್ಣನ ದರ್ಶನ. ಈ ಒಂದು ಬೆಂಗಳೂರಲ್ಲಿ ಇಸ್ಕಾನ್ ಟೆಂಪಲ್ ಒಂದು ವಿಶೇಷವಾಗಿ ಇರುತ್ತೆ ಅಂತಲೂ ಹೇಳ್ಬೋದು. ಸಾವಿರಾರು ಭಕ್ತಾದಿಗಳು ಬಂದು ದರ್ಶನ ಪಡೀತಾ ಇದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ಮೂರು ನಾಲ್ಕು ದಿನಗಳ ಕಾಲ ಈ ಒಂದು ಸಂಭ್ರಮ ಆಚರಣೆ ಇರುತ್ತೆ. ಮೇ ಒಂದನೇ ತಾರೀಕು ಬ್ರಹ್ಮೋತ್ಸವ ನಡೆಯುತ್ತೆ, ಇಪ್ಪತ್ತೈದು ವರ್ಷ ಆಗಿರೋದ್ರಿಂದ. ಇನ್ನು ಮೇ ಮೂರನೇ ತಾರೀಕು ತೆಪ್ಪೋತ್ಸವ ನಡೆಯುತ್ತೆ. ಅದೆಲ್ಲ ಸಂಭ್ರಮಾಚರಣೆ ಯಾವ ರೀತಿ ಇರುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಬಿಂದು ಬೋಸಮ್ಮ, B T V news, Bengaluru.